ನೀವು ಮಕ್ಕಳಿನ ಹೆಂಗೆ ಬಳಸ್ಬೇಕು ಅಂದ್ರೆ ಸತ್ತ ಅವ ಡಾಕ್ಟ್ರಿಗೆ ಫೋನ್ ಮಾಡಬೇಕು ಲಾಯರಿಗೆ ಫೋನ್ ಮಾಡಬಾರ್ದು ಡಾಕ್ಟ್ರಿಗೆ ಫೋನ್ ಮಾಡಿ ನಮ್ಮ ನಮ್ಮಅಪ್ಪಂದು ಹುಷಿರು ಹೊಂಟೈತ್ರಿ ದೌಡ್ ಬಂದು ಬದುಕಿಸ್ರಿ ಅನ್ನೋ ಮಕ್ಳು ನಿಮ್ಮ ಅದು ಅಂದ್ರೆ ನೀವು ಗೆದ್ದಂಗೆ ಅದು ಬಿಟ್ಟು ಅವು ಮಕ್ಕಳು ನಮ್ಮಅಪ್ಪ ಮತ್ತು ಮತ್ತಿನ ಆಸ್ತಿ ನನ್ನ ಮ್ಯಾಗ ಆಗಿಲ್ಲ ಬಡ ಬಡ ಬರ್ರಿ ಲಾಯರಿಗೆ ಅಂತ ಲಾಯರಿಗೆ ಫೋನ್ ಮಾಡಿ ನಿಮ್ಮ ಆಸ್ತಿ ಅವ ಹಂಚ್ಕೊಂಡು ಅಂದ್ರೆ ಅಂಥ ಮಕ್ಳನ್ನ ಬೆಳೆಸ್ಕೊಳಕ್ಕೆ ಹೋಗ್ಬೇಡ್ರಿ ಮೊನ್ನೆ ನೋಡಿ ನಾನು ಡೆಕ್ಕನ್ ಹೆರಲ್ಡ್ ಪೇಪರ್ ಓದ್ತಿದ್ದೆ ದೆಹಲಿದು ಅದ್ರೊಳಗೆ ಭಾಳ ಚಂದ ಕೊಟ್ಟಿದ್ರು ಅವರು ಮಗ ಫಾರಿನ್ ಒಳಗದ ಆಸ್ಟ್ರೇಲಿಯಾ ಅವರಪ್ಪ ದೆಹ್ಲಾಗ್ ಸತ್ತನ್ ಮಗ ಏನು ಅನ್ಬೇಕು ವೀಡಿಯೋ ಕಾಲ್ ಮಾಡಿ ತೋರಿಸ್ಬಿಡ್ರಿ ಮುಖ ಸಾಕು ಅಂದ ಮಗ ವಿಡಿಯೋ ಕಾಲ್ ಮಾಡಿ ತೋರಿಸ್ಬಿಡ್ರಿ ಬರಕ್ಕೆ ಎರಡು ದಿನ ಬೇಕು ನಮಗೆ ಬರೋದಾಗೋದಿಲ್ಲ ಹೋಗೋದಾಗೋದಿಲ್ಲ ಅದು ಮತ್ತು ಖರ್ಚು ಭಾಳ ಐತಿ ಅಲ್ಲಿ ಯಾರ ಅಕ್ಕಪಕ್ಕ ಮನೆಯವ್ರಿದ್ರೆ ಅಕೌಂಟ್ ನಂಬರ್ ಕಳಿಸ್ರಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಹಾಕ್ತೀನಿ ಅದನ್ನು ಓದು ಮಣ್ಣು ಮಾಡಿ ಬಂದುಬಿಡ್ರಿ ಅಂದ ಮತ್ತು ಅವರಂದ್ರು ಮಗ್ಳಿಗೂ ಯಾರೂ ಇಲ್ಲ ಹಳಿ ಮುದುಕ ಯಾರನ್ನೂ ಗಳಿಸಿಲ್ಲ ಅವ ಏನನ್ಬೇಕು ಮುನ್ಸಿಪಾಲ್ಟಿ ಅವ್ರ ನಂಬರ್ ಇದ್ರು ಕೊಡ್ರಿ ಫೋನ್ ಮಾಡ್ತೀನಿ ಅವ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಹಾಕ್ತೀನಿ ಬೀದಿ ಹಣ ಅಂದ್ಕೊಂಡು ಹೋಗಿ ಸ್ಮಶಾನದಾಗ ಇಟ್ಟು ಬರ್ರಿ ಅಂದ ನಮ್ಮ ಮಕ್ಕಳೆಲ್ಲ ಫಾರಿನ್ದಾಗ ಅದಾವಂತು ಖುಷಿ ಪಡಕತ್ತೀವಿ ನಮ್ಮ ಮಕ್ಕಳೆಲ್ಲ ದೇಶದೊಳಗದ ಖುಷಿ ಪಡಕತ್ತೀವಿ ಒಂದು ಕ್ಷಣ ತಂದಿ ತಾಯಿ ಉಸಿರು ಹೋಯ್ತು ಅಂದ್ರೆ ಅದೇ ಮಕ್ಕಳು ಮಣ್ಣು ಹಾಕಕ್ಕೆ ಬರೋದಿಲ್ಲ ಅದೇ ಮಕ್ಳು ಮಣ್ಣು ಹಾಕಕ್ಕೆ ಬರೋದಿಲ್ಲ ಆದ್ರೆ ಅದೇ ಚಿಚ್ಚಕಂಡಿ ಊರು ಒಳಗ ಓಡಾಡು ಹುಡುಗ ಏಳ್ನೂರು ರೂಪಾಯಿ ಪಗಾರ ದುಡ್ಯಾಕತ್ತಂದ್ರು ಮಗಗೆ ಚೂರು ನೋವಾಯ್ತು ಅಂದ್ರೆ ಮೊದಲು ಡಾಕ್ಟರ್ಗ್ ಫೋನ್ ಮಾಡಿ ನಮ್ಮ ಅಪ್ಪಗೆ ನೋವಾಗೈತ ಬಾ ಅಂತಾನ ಇದು ನಿಜವಾದ ಎಜುಕೇಶನ್ ಫಾರೆನ್ದಾಗ ಇರೋದಲ್ಲ ಇಪ್ಪತ್ತು ತಂದೆ ತಾಯಿ ಯಾವಾಗ ಖುಷಿ ಪಡ್ತಾರ ಮಗ ಮೂವತ್ತು ಲಕ್ಷ ರೂಪಾಯಿ ಪಗಾರ ತಗೊಂಡು ಫಾರೆನ್ ಅಕೌಂಟ್ ಹಾಕಕತ್ತಾನ ಇವು ಅವನ ಫೋಟೋ ನೋಡ್ಕೋಂತ ಅಳ್ಕೋತ ಊಟ ಮಾಡ್ತಿರ್ತಾವ ಎರಡು ರಾತ್ರಿ ದಿವಸ ರಾತ್ರಿ ಆಯಿತು ಅಂದ್ರೆ ಮಗನ ಫೋಟೋ ನೋಡ್ಕೊತ ಕಣ್ಣೀರು ಹಾಕ್ಕೊಂತು ಊಟ ಮಾಡು ತಂದೆ ತಾಯಿ ಖುಷಿ ಪಡೋದಿಲ್ಲ ತಂದೆ ತಾಯಿ ಯಾವಾಗ ಖುಷಿ ಪಡ್ತಾರಂದ್ರೆ ಮಗ ಊರಾಗಿದ್ಕೊಂಡು ನಾಲ್ಕುನೂರು ರೂಪಾಯಿನೇ ದುಡಿಲಿ ರಾತ್ರಿ ಒಂಬತ್ತು ಆಯ್ತು ಅಂದ್ರೆ ಕುಡಿದು ಬರಲಾರ್ದಂಗೆ ಮನೆಗೆ ಬಂದು ಅವ್ರು ಕಣ್ಣು ಮುಂದೆ ನಕ್ಕೊಂತ ಊಟ ಮಾಡ್ತಾನಲ್ಲ ಅವಾಗ ತಂದೆ ತಾಯಿ ಖುಷಿ ಪಡ್ತಾರ ಅದು ಶ್ರೀಮಂತಿಕೆಯ ಮಕ್ಕಳವು ಅವಾಗ ತಂದೆ ತಾಯಿ ಖುಷಿ ಪಡ್ತಾರ ಅಂಥ ಮಕ್ಕಳು ನಿಮ್ಮ ಅದಾವ ಅಂದ್ರೆ ಖುಷಿ ಪಡ್ರಿ ನಾವು ಏನು ಮಾಡ್ತೀವಿ ಮಗ್ಳ ಮನೆ ತೊಂಬತ್ತೆಂಟು ತೊಗೊಂಡಾನ ಮಗನೇ ನೀ ಯಾಕೆ ತೊಗೊಂಡಿಲ್ಲ ಮಗ್ಳು ಮನೆ ಎಂಬತ್ತಾರು ತೊಗೊಂಡನ ನೀ ಯಾಕೆ ತೊಗೊಂಡಿಲ್ಲ ಒಬ್ಬ ಹಿಂಗೇ ಮಗ್ಲ ಮನೆ ಎಂಬತ್ತೆಂಟು ತೊಗೊಂಡಾನ ನೀ ಯಾಕೆ ತೊಗೊಂಡಿಲ್ಲ ಅಂತ ಭಾಳ ಹೊಡೆದ ಮಗನಿಗೆ ಮಗ ಅಂದ ನನ್ನ ಟೈಮ್ ಬರಲಿ ಅಂದ ಎಂಬತ್ತೆಂಟು ತೊಗೊಂಡಿದ್ದ ಮಗಲು ಮನೆ ನೀ ಬರೇ ಜಸ್ಟ್ ನಲವತ್ತು ತೊಗೊಂಡು ಪಾಸಾಗಿ ನಿನಗೆ ಅವನು ನಂಗೆ ತೊಗೊಳೋದಾಗಿಲ್ಲ ನೀನು ಒಂದ ಸಾಲಿಗೆ ಹೋಗಿ ಅವನು ಒಂದ ಸಾಲಿಗೆ ಹೋಗ್ಯಾನ ನಿನಗೂ ಒಂದ ಬುಕ್ಕ ಅವನಿಗೂ ಒಂದ ಬುಕ್ಕ ಅವ ಓದಿ ತೊಂಬತ್ತು ತೊಗೊಂಡಾನ ನೀ ಓದಿ ನಲ್ವತ್ತು ಅಲ್ಲ ನಿನಗೆ ಮ್ಯಾಚ್ಗೆ ಆಗೋದಿಲ್ಲ ಅಂತ ತಪ್ಪು ಭಯಾಕತ್ತಿದ್ದ ಮಗ ಅಂದ ಟಿ ನೋಡಿದ ಮಗ ಮಗ ಟಿವಿಯಾಗಿ ನೋಡಿದ ಟಿ ವಿ ಒಳಗೆ ಏನಾಗಿತ್ತು ಅರವತ್ತು ವರ್ಷನ ಒಬ್ಬ ವಯಸ್ಸಾದ ಮುದುಕ ಮೌಂಟ್ ಎವರೆಸ್ಟ್ ಏರಿಯಾನ ಅಂತ ಸಾಧನೆ ಮಾಡಿದ್ದು ಬಂತು ಇವ ಅಂದ ನಿನಗೆ ಎಷ್ಟು ವಯಸ್ಸು ಅಂದಿವ್ರ ಅಪ್ಪಗ ಅವ್ರ ಅಪ್ಪ ಅಂದ ನನಗೂ ಅರವತ್ತು ನಡೆದವು ನನಗೆ ಹದಿನೆಂಟು ವಯಸ್ಸು ಮಗಳ ಮನೆಯವಂಗೂ ಹದಿನೆಂಟು ವಯಸ್ಸು ಹದಿನೆಂಟು ವಯಸ್ಸು ಅವು ತೊಂಬತ್ತು ತೊಗೊಂಡನ ನಾ ತೊಗೊಳ್ದಾಗಿಲ್ಲ ಅಂತ ಹೊಡೆದಿಯಲ್ಲ ಮತ್ತು ನೀ ಯಾವಾಗ ಹಾಕೊಂತೀವಿ ಮೌಂಟ್ ಎವರೆಸ್ಟ್ ಅಂದವ ಅರವತ್ತು ವಯಸ್ಸದ ಮೌಂಟ್ ಎವರೆಸ್ಟ್ ಹತ್ತಿ ನಾನಂತ ನೀ ಹತ್ತಿ ತೋರಿಸು ನೀ ಮರದಿನಾನೇ ಮೌಂಟ್ ಎವರೆಸ್ಟ್ ಹತ್ತಿದ ಮರದಿನಾನೇ ತೊಂಬತ್ತಾರು ತಗೋತೀನಿ ನಾ ಅಂದಿವ ಒಟ್ಟ ಹೋಲಿಸ್ಬೇಡ್ರಿ ಮಕ್ಕಳಿಗೆ ಒಂದು ಶಾಲೆಗೆ ಶಾಣೆ ಇದ್ರೆ ಒಂದು ಊರಾಗೆ ಶಾಣೆ ಇರ್ತಾವೆ ಒಂದು ಮನೆಯಾಗೆ ಶಾಣೆ ಇದ್ರೆ ಒಂದು ಸಮಾಜಕ್ಕೆ ಶಾಣೆ ಇರ್ತಾವೆ ಅವ್ರವ್ರು ಏನು ದೇವ್ರು ಎಲ್ಲರಿಗೂ ಒಂದೇ ಸೃಷ್ಟಿ ಮಾಡಿರ್ತಾನೆ ಒಂದು ಗಿಡ ಆ ಕಡೆ ಒಪ್ಪಾರಿ ಹೊಳ್ಳಿದ್ರೆ ಒಂದು ಗಿಡ ಈ ಕಡೆ ಹೊಳ್ಳಿರ್ತೈತಿ ಒಂದು ಗಾಡಿ ಆ ಕಡೆ ಹೋದ್ರೆ ಒಂದು ಗಾಡಿ ಈ ಕಡೆ ಹೋಗಿರ್ತೈತಿ ಜೀವನ ಅಂದಮೇಲೆ ಎಲ್ಲ ಒಂದೇ ಇರೋದಿಲ್ಲ ಎಲ್ಲ ಒಂದೇ ಇದ್ರೆ ಹೆಂಗೆ ಈಗ ನಾನೊಬ್ಬ ಮಾತಾಡ್ತೀನಿ ಅಂತ ಇವ್ರು ನನಗೆ ಹಾಡಾಕ ಬರೋದಿಲ್ಲ ಈಗ ನನಗೆ ಹಾಡಕ್ಕೆ ಬರೋದಿಲ್ಲ ಇವ್ರು ಹಾಡ್ತಾರೆ ಅವ್ರು ಹಾಡ್ತಾರ ಬಾ ಅಂತ ನಾ ದುಃಖ ಪಟ್ಕೊಂಡೆ ಅಂದ್ರೆ ನನಗೆ ದುಃಖ ಆಗತ್ತೆ ಅವ್ರಿಗೆ ಹಾಡಕ್ಕೆ ಬರ್ತದ ನನಗೆ ಮಾತಾಡಕ್ಕೆ ಬರ್ತದೆ ಅವ್ರು ಹಾಡುದ್ರೊಳಗೆ ಆನಂದ ಅದಾರ ನಾ ಮಾತಾಡಿದ್ರೊಳಗೆ ಆನಂದ ದಿನಿ ಅಂತ ಅನ್ಕೊಂಡ್ರೆ ಎಷ್ಟು ಚಲೋ ಇರೋದಿಲ್ಲ ಹೇಳಿ ಜೀವನ ಇರೋದ್ರೊಳಗೆ ನಾ ತೃಪ್ತಿ ಯಾರು ಪಡ್ತಾರಲ್ಲ ಅವ್ರ ಬದುಕೆ ಶ್ರೀಮಂತ ಬದುಕು ಇರೋದ್ರೊಳಗೆ ಎಷ್ಟು ಸಾಧ್ಯ ಐತೆ ಅಷ್ಟು ತೃಪ್ತಿ ಪಡೋದು ದೇವ್ರು ನಮಗೆ ಏನು ಕೊಟ್ಟಾನ ಅದ್ರೊಳಗೆ ಬದುಕುದು ನಾವು ಹಂಗಲ್ಲ ಏನೂ ಬೇಕನ್ನೋರು ನಾವು ಒಟ್ಟ ದೇವ್ರೇ ಮತ್ತು ದೇವ್ರು ನಮಗೆ ನೆನಪು ಆಗೋದು ಯಾವಾಗ ಯಾವಾಗ ನಮಗೆ ದೇವ್ರ ನೆನಪಕ್ಕನ ಅಂದ್ರೆ ಯಾವಾಗ ದೇವ್ರು ನಮಗೆ ಕಷ್ಟ ಕೊಟ್ಟಾನಲ್ಲ ಅವಾಗ ನೆನಪಕ್ಕನ ಅಲ್ಲಿ ತಕ್ಕ ನಮಗೇನು ದೇವ್ರ ನೆನಪಾಗೋದಿಲ್ಲ ಒಟ್ಟೆ ಮತ್ತು ಅವ್ಗೆ ಅವ ಅಂತಾನವ ಅವ ಹಿಂಗೆ ಕಷ್ಟ ಭಾಳ ಬಂತು ಒಬ್ಬ ಹೋದ ದೇವ್ರ ಕಡೆ ಬೆಡ್ಕೊಳಕ ದೇವ್ರ ಕಡೆ ಅಂದ ಏನು ಮರ ನೀ ಈಗ ಬಂದಿಯಲ್ಲ ಅಂದ ಮೂರು ವರ್ಷ ಆಯ್ತು ರೀ ಮದುವೆ ಮಾಡಿರಿ ಮದುವೆ ಮಾಡಿ ಮೂರು ವರ್ಷ ಆಗ್ಯದ ಒಟ್ಟ ಜೀವನದೊಳಗೆ ನೆಮ್ಮದಿನೇ ಇಲ್ಲ ಅದಕ್ಕೆ ಏನು ಮಾಡಬೇಕು ದೇವ್ರಂದ ಅಲ್ಲೋ ನಿನಗೆ ಮೂರು ವರ್ಷದಗಿಂತ ಮುಂಚೆನ ಒಟ್ಟೆ ನೆನಪಾಗಿದ್ದಿಲ್ಲ ನಿನಗೆ ಮೂರು ವರ್ಷ ಮ್ಯಾಗ ಈಗ ಕಷ್ಟ ಬಂದವಂತ ನನ್ನ ಕಡೆ ಬಂದಿಯಲ್ಲ ಇದ್ರ ಕಡೆ ನನಗೆ ಏನು ಪರಿಹಾರ ಇಲ್ಲ ನೀ ಮುಂದೆ ಹೋಗು ಅಂದ ಅವ ಹಂಗೆ ತಲೆ ಕೆಡಿಸ್ಕೊಂತ ಕುಂತಿದ್ದವ ಅವ ಒಬ್ಬರ ಕಡೆ ಹೋದ ಅವರೊಬ್ಬರು ದೊಡ್ಡ ಹಿರಿಯರಿದ್ದರು ಅವ್ರ ಕಡೆ ಹೋಗಿ ಹೇಳ್ದ ಅಲ್ಲ ಮದುವೆಯಾಗಿ ಸ್ಟಾರ್ಟಿಂಗ್ ಏನು ಅವು ನೋಡಿ ಅವು ಮದುವೆ ಗಟ್ಟಿಯಾಗಿರ್ತಾವಲ್ಲ ಅವು ಲೋಕದಾಗ ಇರೋದಿಲ್ಲ ಅವು ಬಟ್ಟ ಸ್ವಾಮಿಗಳು ನಿಮ್ಗೆ ಹೆಂಗೆ ಗೊತ್ತ್ರಿ ಅಂದಿರಂತೀನಿ ಅವ ನನಗೆ ನೋಡಿನ ದಿವಸ ನಾವು ಮಠದಾಗೂ ಹುಡುಗರು ಓಡಾಡ್ತಿರ್ತಾವೆ ಅವು ಮದುವೆಗಿಂತ ಮುಂಚೆ ನಮ್ಮ ಜೊತೆ ಭಾಳ ಚಂದ ಓಡಾಡ್ತಾವ ಗಟ್ಟಿ ಆಗ್ಯದ ಅಂದ್ರೆ ಮಠಕ್ಕೆ ಸಮೀಪ ಬರೋದಿಲ್ಲ ಒನ್ಕ ಮತ್ತು ಒಂದು ವರ್ಷ ಮ್ಯಾಗ ಮಠ ಬಿಟ್ಟು ಹೋಗೋದಿಲ್ಲ ಅವು ಮದುವ್ಯಾಗ ಒಂದು ವರ್ಷ ಮ್ಯಾಗ ಒಟ್ಟ ಮಠ ಬಿಟ್ಟು ಹೋಗೋದಿಲ್ಲ ನಾವು ಭಾಳ ಅಲ್ಲೋ ಮದುವೆ ಗಟ್ಟಿ ಆದಾಗ ಒಟ್ಟ ಮಠಕ್ಕೆ ಬರ್ತಿರ್ಲಿಲ್ಲ ಮದುವ್ಯಾಗ ಒಂದು ವರ್ಷ ಆಗ್ಯದ ಮಠ ಬಿಟ್ಟು ಹೊಂಟಿಲ್ಲಲ್ಲ ಯಾಕೆ ಅಜ್ಜರ್ ಇಲ್ರಿ ಮಠನೇ ನಮಗೆ ಗತಿ ಅನ್ನೋದು ನಮಗೆ ಗೊತ್ತಾಗಲಿಲ್ಲ ನಮಗೆ ಮೋಸ ಆಗ್ಯದ ನಮಗಂತ ನಮಗೆ ಮಠ ಗತಿ ಅನ್ನೋದು ಗೊತ್ತಾಗ್ಲಿಲ್ಲ ಒಂದು ವರ್ಷ ಆದಮ್ಯಾಗ ಮೊದಲು ಅಂತಿದ್ದವ ಅಲ್ರಿ ನಾ ಕೇಳಿದೆ ಅಲ್ಲ ಮುಂಚೆ ಮದ್ವಿಗಿಂತ ಮುಂಚೆ ಹುಟ್ಟು ಹಬ್ಬ ಕೊಟ್ಟಿದ್ದೇನು ಹುಟ್ಟು ಹಬ್ಬ ಬಂದ್ರೆ ನೀವು ಹೋಟೆಲ್ ಕರ್ಕೊಂಡು ಹೋಗಿದ್ದೇನು ಕೇಕ್ ಕಟ್ ಮಾಡಿಸಿದ್ದೇನು ಏನು ಕೇಕ್ ಅವನ ಬ್ಯಾಗ್ ತುರುಗ್ತಾನ ಆಗ ಕೇಕಿನ ಬ್ಯಾಗ್ ತುರುಕ್ತ ಎಷ್ಟು ಚೆಂದ ಪ್ರೀತೀಲಿ ಇದ್ರಲ್ಲ ಮತ್ತು ಹುಟ್ಟು ಹಬ್ಬ ಮರ್ತಿ ಎಲ್ಲ ಮರ್ತಿ ಯಾಕೆ ಅಂತ ಕೇಳಿದೆ ಅವ ಅಂದ ಇಲ್ಲ ರೀ ಅಜ್ಜರ ಎಲೆಕ್ಷನ್ಗೆ ಮುಂಚೆನೇ ಪ್ರಚಾರ ಮಾಡೋದಿರ್ತದೆ ಎಲೆಕ್ಷನ್ ಆದ್ಮೇಲೆ ಪ್ರಚಾರ ಇರೋದಲ್ಲ ಅಂದವ ಮದುವೆಗಿಂತ ಮುಂಚೆನದೆಲ್ಲ ಮಾಡೋದಿರ್ತದ್ರಿ ಮದುವೆ ಆದ್ಮ್ಯಾಗ ಒಮ್ಮೆ ತಿಳಿದದ ಬಣ್ಣ ಮತ್ತೊಮ್ಮೆ ಮಾಡೋದಿರೋದಿಲ್ಲ ಮತ್ತು ನಕ್ಕಿದ್ದು ಕೊನೆ ಯಾವಾಗ ಗೊತ್ತನ್ರಿ ಅಜ್ಜರ ಅಂದ ಯಾವಾಗ ನಕ್ಕಿ ಮದ್ವ್ಯಾಗ ಏನು ನಕ್ಕಿ ನೋಡ್ರಿ ಅದೇ ಖರೆ ಅಂದ ಅವ ಹೇಳಿದ್ದ ಇದು ಮಠದ ಕುಂತ ಅವ ಅಂದಿದ್ದು ನಿಮ್ಗೆ ಹೇಳಕತ್ತಿನಿ ನಾನು ಅಷ್ಟೆ ಮದುವ್ಯಾಗ ಏನು ನಕ್ಕಿನಿ ಅದ ಖರೆ ಮತ್ತು ಯಾರನ್ನ ಹುಡ್ಕ್ಯಾಡ್ಕೊಂತ ಬಂದಿ ಮಠಕ್ಕೆ ಯಾವ ನಂದು ಫೋಟೋ ಹೊಡೆದಿದ್ನಲ್ಲ ಮದುವ್ಯಾಗೆ ನಗಕತ್ತಿದ್ದ ಅವನು ಹುಡ್ಕಾಡ್ಕೊಂತ ಬಂದೀನಿ ಅದಕ್ಕೆ ಅವ ಲಾಸ್ಟ್ ಸ್ಮೈಲ್ ಪ್ಲೀಸ್ ಅಂದಿದ್ನಂದ್ರೆ ಅವತ್ತು ನಕ್ಕ ಬಿಡ್ತಿದ್ದೆ ನಾನು ಎಷ್ಟು ಬೇಕಷ್ಟು ಅವ ಸ್ಮೈಲ್ ಪ್ಲೀಸ್ ಅನ್ಕೊಂತಿದ್ದ ಅವ ಲಾಸ್ಟ್ ಸ್ಮೈಲ್ ಅಂದಿದ್ನಂದ್ರೆ ಎಷ್ಟು ಬೇಕಷ್ಟು ನಕ್ ಬಿಡ್ತಿದ್ದೆ ಅವತ್ತ ಕೊನೆ ನಗುವಂತ ನನಗೆ ಗೊತ್ತಾಗಿದ್ದಿಲ್ಲ ಮತ್ತೆ ನೀವು ಜರ ದೌಡ್ ಬಂದ ಆಶೀರ್ವಾದ ಮಾಡಿ ಹೋದ್ರಿ ಅವ್ ಮತ್ತೆ ಲಾಸ್ಟಿಗೆ ಎಲ್ಲಿ ಬಂದ ನೀವ ನನ್ ಕಡೆ ಬಂದ ನೀವು ದೌಡ್ ಬಂದು ಆಶೀರ್ವಾದ ಮಾಡಿ ಹೋದ್ರಿ ನಾ ಎದಕ್ಕೆ ಅವ್ನ ಮದುವೆಗೆ ದೌಡ್ ಹೋಗಿದ್ದೆ ಅಂದ್ರೆ ಬೇರೆ ಕಡೆ ನನ್ನ ಮದುವಿದ್ದು ಒಳಗಿನ ಅಕ್ಕಿ ಕಾಳಕ್ಕೆ ಬರ್ತೀನಿ ಅಂತ ಒಂಬತ್ತುವರೆಗೆ ಅಕ್ಕಿ ಕಾಳಕ್ಕೆ ಹೋಗಿದ್ದೆ ನಾನು ಅವ ಅಂದ ನೀವು ಎದಕ್ಕೆ ದೌಡ್ ನನಗೆ ಆಶೀರ್ವಾದ ಮಾಡಿರಿ ಅಂತ ನನಗೆ ಈಗ ಗೊತ್ತಾಗ್ಯದ ನನ್ನ ಮದುವೆ ದೌಡ ಮುಗಿದು ಬೀಳುದಿತ್ತು ಅದಕ್ಕೆ ನೀವು ನನಗೆ ದೌಡ್ ಆಶೀರ್ವಾದ ಮಾಡಿರಿ ನೀವೇ ಸೇರಿಸ್ರೀಗ ಅಂದವ ನಾನು ಅಲ್ಲ ಕೋಟ ಯಾವ ಮಠ ಅದು ನಾನು ಏನು ನಿಮಗೆ ಡಿವೋರ್ಸ್ ಅಂತ ಹೇಳಿದ್ನ ನಾನು ಇದು ಆಗತ್ತೆ ಅಂದರೆ ಪ್ರೀತಿ ಇಲ್ಲ ಬಸವಣ್ಣ ಅಂತನ ಅಂದಣವ ನೇರಿದ ಸೊನಗದಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವ ಸುಡುಸುಡು ಮನವಿದು ವಿಷಯಕ್ಕೆ ಹರಿವುದು ಮೃಡ ನಿಮ್ಮನ್ನೆನೆಯಲುವುದು ಒಂದು ದಿನ ಎನ್ನೊಡೆಯ ಕೂಡಲ ಸಂಗಮ ದೇವ ಅನುದಿನ ನಿಮ್ಮನ್ನು ನೆನೆವಂತೆ ಮಾಡು ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ ಅಂತನ ಬಸವಣ್ಣ ಮನಸ್ಸು ಮನಸ್ಸಂಗ ಅಂದ್ರೆ ಎಲ್ಲಿ ಕಾಮ ಆದ ಅಲ್ಲೇ ಹೋಗ್ಯದ ಎಲ್ಲಿ ಮೋಕ್ಷ ಆದ ಅಲ್ಲೇ ಹೋಗ್ಯದ ಎಲ್ಲಿ ಆಸೆ ಆದ ಅಲ್ಲೇ ಹೋಗ್ಯದ ಇದಕ್ಕೆ ಮ್ಯಾಗ ಎತ್ತು ಬೇಕಾಗಿತ್ತು ಅಂದ್ರೆ ಒಂದೇ ಒಂದು ದಾರಿ ಪ್ರವಚನ ಇದನ್ನು ಎತ್ತಬೇಕು ಅಂದರೆ ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ ಇದನ್ನು ಮೇಲೆತ್ತಬೇಕಾಗಿತ್ತು ಅಂದರೆ ಅದಕ್ಕೆ ಒಂದೇ ಒಂದು ದಾರಿ ಪ್ರವಚನ ನೀವು ಭಾಳ ಚೆಂದ ನೀವು ಊರ್ನೂರು ನಿಮ್ಮ ಊರು ಯಾವ ನನಗೆ ನಿಮ್ಮ ಊರ ಹೆಸರು ಬಾಯಟ್ ಒಂದು ಹತ್ತು ಸಲ ಹಾಕಿನ ಕಾರಾಗ ನಾ ಇದಕ್ಕೆ ಚಿಚ್ಕಂಡಿ ಅನ್ಬೇಕು ಅಥವಾ ಚಿಂಚಕಂಡಿ ಅನ್ಬೇಕು ಅಥವಾ ಚಿಂಚಕಂಡಿ ಬಿ ಕೆ ಅನ್ಬೇಕು ನಿಮ್ಮ ಊರಾಗೆ ಬಂದು ನಿಮ್ಮೂರು ತಪ್ಪು ಹೇಳಿದ್ನಿ ಅಂದ್ರೆ ನನ್ನ ಕಾರು ಊರು ದಾಟೋದಿಲ್ಲ ಅಂತ ಗೊತ್ತಾಯ್ತು ನನಗೆ ಮತ್ತು ಏನು ಹೇಳಬೇಕಲ್ಲ ನನಗೆ ಒನ್ಸಿದ್ದು ಒಂದೇ ಅವ್ರು ಅಂದರು ನಾನು ಎಲ್ಲಿ ಹೊಂಟಿರಿ ಅಂತ ಊರಾಗ ತಾಳಿ ಕೊಟ್ಟಾಗ ಅಂದರು ಚಿಂಚ್ ಚಿಂಚ್ಕಂಡಿಗೆ ಹೊಂಟೀನಿ ಅಂತ ಹೇಳಿದೆ ನಾನು ಅಲ್ರಿ ಅದಕ್ಕೆ ಅವರು ಬರೀ ಚುಚ್ತಾರ ನಾವು ಅದಕ್ಕೆ ಚಿಂಚ್ಕಂಡಿ ಐತನು ಬರೇ ಚುಚ್ಚಾರ ಕಾಣುತ್ತದ ಅದಕ್ಕೆ ಚಿಂಚ್ಕಂಡಿ ಐತವ್ರು ಊರು ಅಂದೆ ನಾನು ಅಂದೆ ಅವರು ಚಿಂಚ್ಕಂಡಿ ಅವರು ಚುಚ್ಚವ್ರು ಅಲ್ಲ ಬಿದ್ದವ್ರನ್ನ ಮೆಚ್ಚವ್ರು ಅವರು ಅದಕ್ಕೆ ಅವರು ಚಿಂಚ್ಕಂಡಿಯವರು ಮತ್ತು ಬಿ ಬಿಕೆ ಇದು ಮುಂದೆ ಬಿ ಕೆ ಏನು ಗೊತ್ತೂ ಸುಮ್ಮನೆ ಕುಂತು ಯೋಚನೆ ಮಾಡಿ ಬಿ ಕೆ ಅಂದರೆ ಸದಾ ಚಿಂಚ್ಕಂಡಿಯವರು ಬಿ ಅಂದ್ರೆ ಬಾಗುವವರು ಯಾರು ದೊಡ್ಡವರು ಬರ್ತಾರ ಅವರಿಗೆ ಬಾಗ್ತಾರೆ ಯಾರು ಹಿರಿಯರು ಬರ್ತಾರ ಅವರಿಗೆ ಭಾಗ್ತಾರೆ ನಿಮ್ಮೂರನ್ನೋ ಯುವಕರಿಗೆ ನಾನು ಕರೆ ಹೇಳ್ತೀನಿ ಭಾಳ ಕಾರ್ಯಕ್ರಮಗಳಿಗೆ ನಿಮ್ಮ ಊರನ್ನ ಯುವಕರು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಬೇರೆ ಗ್ರಾಮದ ಯುವಕರು ಇನ್ನೊಬ್ಬರನ್ನು ಚುಡಾಯಿಸಿದ್ರೊಳಗೆ ಹಾಳಾಗ್ಯಾವ ಬೇರೆ ಗ್ರಾಮದ ಯುವಕರು ಇನ್ನೊಬ್ಬರನ್ನು ಕಾಡಿಸಿದ್ರೊಳಗೆ ಹಾಳಾಗ್ಯಾವ ಬೇರೆ ಗ್ರಾಮದ ಹುಡುಗರು ಇನ್ನೊಂದು ಮತ್ತೊಂದು ಬೆಟ್ಟಿಂಗ್ ಆ್ಯಪ್ಗಳು ಆಡಿ ಹಾಳಾಗ್ಯಾವ ನಿಮ್ಮ ಊರನೂ ಹುಡುಗರು ಮಿತ್ರ ಮಂಡಳಿ ಮಾಡಿಕೊಂಡು ಹಿರಿಯರನ್ನು ಮುಂದೆ ಮಾಡಿ ಚೊಲೋ ಚೊಲೋ ಸ್ವಾಮಿಗಳಿಂಗ್ ಊರಿಗೆ ಕರೆಸಿ ನಿಮಗೆ ಆಧ್ಯಾತ್ಮಿಕ ಪ್ರವಚನ ಹಚ್ಚು ಕೆಲಸ ಮಾಡಕತ್ತಾರಲ್ಲ ಮಿತ್ರ ಯುತ್ರರು ಎಲ್ಲಿ ಅದಾರ ಅಂದ್ರೆ ಅದು ಚಿಂಚಕಂಡಿ ಗ್ರಾಮದೊಳಗೆ ಅದಾರ ಅನ್ನೋದೇ ಹೆಮ್ಮೆ ವಿಷಯ ಮತ್ತು ಮುಂದಕ್ಕೆ ಏನು ರೀ ಸ್ವಾಮಿಗಳು ಬಿ ಅಂದ್ರೆ ಬಾಗುವುದು ಅಂದ್ರಿ ಕೆ ಅಂದ್ರೆ ಏನು ಕೆ ಅಂದ್ರೆ ಕಾಡಲಾರ್ದ ಮಂದಿ ಅಂತದು ಅಂದ್ಕೊಂಡಿನ್ಯ ಮತ್ತು ಚಿಂಚ್ಕಂಡಿ ಬಿ ಕೆ ಅಂದ್ರೆ ಬಾಗುವವರು ಕಾಡಲಾರದ ಮಂದಿ ಅಂತ ಇವು ಕಾಡು ಮಂದಿ ಭಾಳ ಡೇಂಜರ್ ಇವು ಇವು ಒಂದು ಮಠ ಉಳಿಸಿಲ್ಲ ಒಂದು ಮನೆ ಉಳಿಸಿಲ್ಲ ಒಂದು ಸಮಾಜ ಉಳಿಸಿಲ್ಲ ಒಂದು ಮಂದಿರ ಉಳಿಸಿಲ್ಲ ಅವು ಕಾಡು ಮಂದಿ ಬೇರೆ ಒಬ್ಬ ಸುಭಾಷಿತಕಾರ ಭಾಳ ಚೆಂದ ಬರಿತಾನೆ ಕಾಡು ಪ್ರಾಣಿಗಳು ಕಾಡಿನೊಳಗಿದ್ರೆ ಕಾಡುವ ಪ್ರಾಣಿಗಳು ನಾಡಿನೊಳಗದವ ಯಪ್ಪ ಹುಷಾರ ಹಾಗೆ ಬದುಕ್ರಿ ಅಂತ ಬದುಕ್ತಾನೆ ನೀವು ಅಂತೀರಿ ಮಂಗ್ಯಾ ಏನು ಗುರುಗಳ ಮಂಗ್ಯ ಹೋಗೋದು ಅದು ಟಂಕಿ ಮ್ಯಾಗ ಮಕ್ಕೋತದ ಮಂಗ್ಯಾ ವೇಸ್ಟ್ ನಾವು ಭಾಳ ಭಾರಿ ಅಂತೀರಲ್ಲ ಅದು ಮಂಗೆ ಒಮ್ಮೆ ನೋಡ್ರಿ ನೀವು ಅದು ಮಂಗೆ ಕಾಡು ಒಳಗ ಮೂರು ನಾಲ್ಕು ಟೊಂಗಿಗಳಿದ್ದು ಅಂದ್ರೆ ನಾಲ್ಕು ಕಾಲ್ ಹಾಕೊಂಡ್ ಆರಾಮ್ ಹಾಕ್ಕೊಂಡಿರ್ತೈತಿ ಅದು ಮಂಗೆ ಎಂದರ ಬಿದ್ದೆ ಎಂದು ಬಿದ್ದಿಲ್ಲ ಮೂರು ತಾಸು ನಿದ್ದೆ ಮಾಡ್ಯೋದು ನಾಲ್ಕು ತಾಸು ನಿದ್ದೆ ಮಾಡ್ಯದ ಒಟ್ಟ ಅದು ಇವ ಅರ್ಧ ತಾಸು ಕಟ್ಟಿ ಮ್ಯಾಗೆ ಕುಂತಿರ್ತಾನ ಎಫ್ ಡಿ ಎಲ್ಲಿರೋ ಹೊತ್ಕೊಂಡು ಹೋಗ್ಯಾನ ಯಾವ ಅಂತ ಚಿಂತೆ ಕನಸ್ದಾಗ ರಪಕನ ಬಿದ್ದಿರ್ತಾನ ಇವ ಅದು ಮಂಗ್ಯ ಅಂತೂ ದೊಡ್ಡ ಕಟ್ಟಿ ಮ್ಯಾಗ ಅರ್ಧ ತಾಸು ಮಕ್ಕಳೋದು ಆಗಲಿಲ್ಲ ನಿನಗೆ ನೀ ದೊಡ್ಡವಲ್ಲ ಉದ್ದ ಟೊಂಗಿ ಮ್ಯಾಗ ನಾಲ್ಕು ಕಾಲು ಒಗೋದು ಆರಾಮ್ ಮಕ್ಕೋತೀನಲ್ಲ ನಾ ದೊಡ್ಡವ ಅಂತದು ಮಂಗ್ಯ ಮತ್ತು ನೀವು ಮೂರೊಳಗೆ ನಾಯಿಗಳಿದ್ರು ನೋಡಿ ನಾಯಿಗಿರೋ ನಿಯತ್ತ ಮನುಷ್ಯ ಒಬ್ಬ ಮನುಷ್ಯ ಸುಮ್ಮನೆ ಎರಡು ಪಾರ್ಲೇಜಿ ಬಿಸ್ಕಿಟ್ ನಾಯಿಗೆ ಹಿಂಗೆ ಒಗದ ಅಂದ್ರೆ ಸಾಯುತಕ ಮನುಷ್ಯನ ಅದು ಇವ ಮೂರು ಹೊತ್ತು ಒಂದೇ ಮನೆಯಾಗ ಊಟ ಮಾಡಿ ಚೊಲೋ ಚಲೋ ಬಿಸಿ ಊಟ ಮಾಡಿ ಈ ಮನೆಗೆ ಹೆಂಗೆ ಬೆಂಕಿ ಹಚ್ಚಬೇಕು ಅಂತಲೇ ಯೋಚನೆ ಮಾಡ್ತಿರ್ತಾನ ನಾಯಿ ಅಂತೂ ಹಳಸಿದ ಉಂಡಿ ಮನೀಗೆ ಕಾಯ್ತೀನಿ ನಾ ದೊಡ್ಡವ ಉಂಡೆ ಬಿಸಿ ಬಿಸಿ ಊಟ ಕಾಯ್ದ ಮನೆಗೆ ಬೆಂಕಿ ಹಚ್ಚಕತ್ತಿಯಲ್ಲ ನೀ ದೊಡ್ಡವಲ್ಲ ಅಂತದು ಮತ್ತು ಕಡಿಪಟ್ ನಾ ನೋಡಿರಿ ಊರಾಗ ನಿಮ್ಮೂರಾಗ ನಾ ಎರಡು ಸಾವಿರದ ಎಂಟರಾಗ ಕಡ್ಡಿಪಟ್ನ ತರಕ್ಕೆ ಹೋಗಿದ್ದೆ ಅದ್ರ ಬೆಲೆ ಒಂದು ರೂಪಾಯಿ ಎರಡು ನಾ ಸಣ್ಣ ನಾವು ಎರಡು ಸಾವಿರದ ಎಂಟರಾಗ ಮೊನ್ನೆ ನಮ್ಮ ಹುಡುಗರಿಗೆ ಕಳಿಸೀನಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅಂತ ಅವ್ರು ಕೊರದು ಹಚ್ತಾರಲ್ಲ ಅದ್ರದ್ದು ಬೆಲೆ ಈಗ ಎಷ್ಟೈತಿ ಒಂದು ರೂಪಾಯಿ ಎರಡು ಸಾವಿರದ ಎಂಟರಾಗೂ ಒಂದು ಎರಡು ಸಾವಿರದ ಇಪ್ಪತ್ತೈದರಾಗೂ ಒಂದು ಎರಡು ಸಾವಿರದ ಐವತ್ತರಾಗೂ ಕಡ್ಡಿಪಟ್ಟಣ ಒಂದು ರೂಪಾಯಿ ಇರ್ತೈತಿ ಬರ್ದಿಟ್ಗೋರು ನೀವು ಯಾಕೆ ಅಣ ಕೊರೆಯವ್ರ ಬೆಲೆ ಯಾವತ್ತೂ ಹೆಚ್ಚಿಗೆ ಆಗೋದೇ ಇಲ್ಲ ಹಚ್ಚು ಮಂದಿ ಏನು ಬೆಲೆ ಇರ್ತೈತಲ್ಲ ಯಾವತ್ತೂ ಹೆಚ್ಚಿಗೆ ಆಗೋದಿಲ್ಲ ಹಾಲಿನ ಪಾಕೆಟ್ ನೋಡಿರಿ ಮೈಸೂರೊಳಗೆ ನಾನು ನೋಡಿನಿ ಓದಾಕತ್ತೀವಲ್ಲ ಅಲ್ಲಿ ಮೈಸೂರೊಳಗೆ ನಾನು ನೋಡಿನಿ ನಾನು ಎರಡು ಸಾವಿರದ ಇಪ್ಪತ್ತೊಂದ್ರೆ ಮೈಸೂರಿಗೆ ಹೋದಾಗ ಹಾಲಿನ ಪಾಕೆಟ್ ಬೆಲೆ ಹದಿನಾರು ರೂಪಾಯಿ ಇತ್ತು ಎರಡು ಸಾವಿರದ ಇಪ್ಪತ್ತೈದರಾಗ ಹಾಲಿನ ಪಾಕೆಟ್ ಬೆಲೆ ಮೂವತ್ತೆರಡು ರೂಪಾಯಿ ಆಗ್ಯದ ಹದಿನಾರು ರೂಪಾಯಿ ಜಾಸ್ತಿ ಆಗ್ಯದ ನಾಲ್ಕು ವರ್ಷದಾಗ ನಾಲ್ಕು ವರ್ಷದಾಗ ಹಾಲಿನ ಪಾಕೆಟ್ ಬೆಲೆ ಯಾಕೆ ಜಾಸ್ತಿ ಆಯಿತು ಅಂದ್ರೆ ಯಾರು ಹಸಿದು ಕುಂತಾರಲ್ಲ ಅವ್ರನ್ನ ಹೊಟ್ಟಿ ತುಂಬಿಸೋ ಕೆಲಸ ಹಾಲಿನ ಪಾಕೆಟ್ ಮಾಡಿದ್ರೆ ಯಾರು ಚಲೋ ಅದಾರ ಅವರಿಗೆ ಹಚ್ಚು ಕೆಲಸ ಕಡ್ಡಿಪಟ್ಟಣ ಮಾಡ್ಯದ ಕಡ್ಡಿಪಟ್ಟಣ ಆಗಬಾಡ್ರಿ ಹಾಲಿನ ಪಾಕೆಟ್ ಆಗ್ರಿ ಅವಾಗ ಈ ಮಂಡಳಿಗೆ ಒಂದು ಕಿಮ್ಮತ್ ಬರಕ್ಕೆ ಸಾಧ್ಯ